ನಮ್ಮ ಗ್ರಾಮ ಪಂಚಾಯತಿ ಬಂಬಲ್ವಾಡದಾಗ
ಹಾಂ
ನಾವು ಸಾಯಂಕಾಲ ಹುಡುಗರು ಫೋನ್ ಮಾಡಿರಿ, ಯಾರೋ ಈ ಥರ ಮನೆ ಮನೆ ಲೆಟ್ರ್ ಕೊಡತ್ತಾರ, ಅವ್ರನ್ನ ಹಿಡಿದೇವು, ನೀವು ತಕ್ಷಣ ಬರಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರು ಫೋನ್ ಮಾಡಿದ್ರು.
ಹಾಂ. ಯಾವ ಟೈಪ್ ಲೆಟರ್ ಅದು?
ಲೆಟ್ರ್ ಇಲ್ಲೈತೆ ನೋಡಿರಿ. ಈ ಲೆಟ್ರ್ ಹೆಂಗೈತಪ್ಪ ಅಂದ್ರೆ ಇದ್ರಾಗ ಏನು ಬರ್ದಾರು, Bharat in news media house result ಹೊರ ಬಂದಿದೆ ಅಂತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಗೆಲ್ಲುವ ಅಭ್ಯರ್ಥಿ ಪ್ರಿಯಾಂಕ ಜಾರಕಿಹೊಳಿ 3 ಲಕ್ಷಕ್ಕಿಂತ ಹೆಚ್ಚಿನ ಮತಗಳೊಂದಿಗೆ ಕಾಂಗ್ರೆಸ್ ಪಕ್ಷ, ಪರಾಭವಗೊಂಡಿರುವ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ BJP ಪಕ್ಷ ಅಂತ ಹಾಕಿದ್ದಾರೆ.
ಹ್ಞೂ
ಇದನ್ನು ಮನೆ ಮನೆ ಹಂಚತ್ತಾರ,
ಹ್ಞೂ ಹಿಂದಿದೆ.
ಹಿಂದೆ ಏನೂ ಇಲ್ಲ.
ಹಾಂ
ಇದನ್ನು ಯಾರು ಹಂಚತ್ತಿದ್ರು ಅವ್ರನ್ನ ನಾವು ಹಿಡಿದೀವಿ, ನಮ್ಮ ಹುಡುಗರು ಹಿಡಿದ್ರು. ಅಲ್ಲಿ ಅವ್ರನ್ನ 4 ಪೆಟ್ಟು ಕೂಡ ಅವ್ರು ನಾವು ಹಂಗೆ ಬಂದೇವಿ, ಮೀಡಿಯಾದಿಂದ ಬಂದೇವಿ, ಇದು ಮೀಡಿಯಾದ ಬಂದೇವಿ ಅಂತೇಳಿ ಹೇಳಿದ್ರು. ಹೆಣ್ಮಕ್ಳು ಇದ್ರು ಇಬ್ಬರು, ಅವ್ರು ಈ ನಮ್ಮ ರಾಜ್ಯದವರಲ್ಲ, ಹೊರಗಿನ ರಾಜ್ಯದವ್ರು ಅದಾರ.
ಹಾಂ
ಅವ್ರು ಕೇಳೋಣ ಇಲ್ಲಿ ಅದ್ರಾಗ ಏನು ಬರ್ದೈತೆ ಅನ್ನೋದು ನಂಗೆ ಗೊತ್ತಿಲ್ಲ ಅಂತೇಳಿ ಅಂದ್ರೆ, ನೀವು ಎಲ್ಲಿ ಇರ್ತೀರಿ ಅಂತೇಳಿ ಅಂದ್ರೆ ಬೆಳಗಾವ್ದಾಗ ಇರ್ತೀವಿ ಅಂತೇಳಿ.
ಹಾಂ
ಬೆಳಗಾವ್ದಾಗ ಯಾವ ಲಾಜ್ದಾಗ ಇರ್ತೀರಿ ಅಂತೇಳಿ ಅಂದ್ರೆ ನಮ್ಮ ದಿನ ದಿನ ಒಂದೊಂದು ಲಾಜಿಗೆ ಶಿಫ್ಟ್ ಮಾಡ್ತೀರಿ ಅಂತೇಳಿ ಈಗ DYSP ಮುಂದೆ ಅದನ್ನೇ ಹೇಳಿದ್ರು, ನಮ್ಮ ಮುಂದೆ ಅದನ್ನೇ ಹೇಳಿದ್ರು.
ಹಾಂ.
ಅಂದ್ರೆ ಪರಾಭವ ಅಭ್ಯರ್ಥಿ ನೋಡ್ರಿ, ಇದನ್ನು ಯಾರು ಕೊಟ್ಟಿದಾರಲ್ಲ ಬಹುತೇಕ ಅವ್ರಿಗೆ ಸೋಲ್ತೇವೆ ಅನ್ನೋದು ಗೊತ್ತಾಗೈತಿ. ಇದನ್ನು ಹುನ್ನಾರ ಮಾಡತ್ತಾರ.
ಯಾರು ಮಾಡ್ಸತ್ತಾರ ಅದು?
ಇದ್ರ ಹಿಂದೆ ಯಾರು ಗೆಲ್ತೇವೆ ಅಂದವ್ರ ಮಾಡಿಸಿದಾರಲ್ಲ. ಮತ್ತು ಹೆಸರು ಪ್ರಿಯಾಂಕ ಜಾರಕಿಹೊಳಿ ಅವ್ರಿಗೆ ಫೋನ ಬರೋದಿತ್ತಲ್ಲೇ.
ಹೆಸರು ಹೇಳ್ರಿ, ಯಾಕೆ ಹೆಸರು ಹೇಳಕ್ಕೆ ಹೆದರಿಕೆ ಹೋತ್ರಿ? ಹಾಂ
ನಾವು ಯಾರು ಹಿಡಿದಿದ್ದೇವು ಆ ಡ್ರೈವರ್ಗೆ ಪ್ರಿಯಾಂಕ ಜಾರಕಿಹೊಳಿ ಅವ್ರದ್ದು ನೇರ ಫೋನ್ ಬರೋದಿತ್ತು.
ಹಾಂ
ಕರೆಕ್ಟ್ ಕಾಂಗ್ರೆಸ್ ನಾಯಕರು ಅದನ್ನು ಅಲ್ಲೇ ಮುಗಿಸ್ರಿ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಹೇಳೋದಿದ್ರು. ಅದು ವಿಡಿಯೋ ಆಗೈತಿ, ನಾಳೆ ವಿಡಿಯೋ ಸಮೇತ ಕೊಡ್ತೀವಿ.
ಹಾಂ.
ಈಗ ಅವ್ರನ್ನ ಹಿಡಿತೇವೆ ನಾವು, ಈ ಲೆಟರ್ ಸಮೇತನ ತೊಗೊಂಡು ಬಂದೇವಿ. ಇದ್ರ ಹಿಂದೆ ಯಾರು ಅದಾರೋ ಏನೇ ಪೊಲೀಸರೆಲ್ಲ ಕರ್ಕೊಂಬಂದ ತಕ್ಷಣ ನಾವು ಚುನಾವಣಾ ಅಧಿಕಾರಿಗಳಿಗೆ ಫೋನ್ ಮಾಡಿರು, AC madam ಅವ್ರು ಬಂದಾರ, ಅವ್ರು ತಕ್ಷಣ ಮಜರ್ ಮಾಡಿರು, ಅವ್ರನ್ನ ಹಿಡ್ಕೊಂಡಾರ, ದಸ್ತಿಗಿರಿ ಮಾಡಿದಾರ. ಅವ್ರ ಥರ ಇರುವಂಥ ಇಂಥವ ಸುಮಾರು 60ರಿಂದ 70 ಲೆಟ್ರ್, 69 ಲೆಟ್ರ್ ಅದಾವೆ ಇಲ್ಲಿ ಎಣ್ಸಿದಾರ. 69 ಲೆಟ್ರ್ ಅದಾವು. ಮತ್ತು ಅವರ ಒಪ್ಕೊಂಡಾರ, 3-4 ಊರಾಗ ಇಂಥ ಈ ಥರ ಕೊಟ್ಟಿದ್ದೀವಿ ಅಂತೇಳಿ. ನೀನು ಲಿಪ್ಪಾಣಿ ಒಳಗೆ ಹಾಂ ಅಪಪ್ರಚಾರ ಐತಿ ನೋಡ್ರಿ.
ಇದೇನು ಅಪಪ್ರಚಾರ ಮಾಡತ್ತಾರೇನ್ರಿ? ಹ್ಞೂ.
ಇವ್ರಿಗೆ ಸೋಲ್ತೇವೆ ಅನ್ನೋದು ಭಯ ಐತಿ. ಅಪಪ್ರಚಾರ ಮಾಡಿ BJP candidate ಸೋತೈತತ್ತಳಿ ಈ ಯಾವ ಮೀಡಿಯಾದವ್ರಿಗೆ ನೀತಿ ಸಂಹಿತೆ ಉಲ್ಲಂಘನೆ ಆಗ್ತೈತಿದ. ಈ ಯಾವ ಮೀಡಿಯಾದವ್ರು ಮಾಡಿದಾರೆ. ಈಗ ತಂದು ಪೊಲೀಸರು ಕಸ್ಟಡಿಯೊಳಗೆ ಕೊಟ್ಟಿದ್ದೇವೆ ನಾವು, ಚುನಾವಣಾ ಅಧಿಕಾರಿ ಬಂದವು, ನೀತಿ ಸಂಹಿತೆ ಉಲ್ಲಂಘನೆ ಆಗೈತಿದು.
ಚುನಾವಣಾ ಆಯೋಗ
ಇದಕ್ಕೆ ಈ ಚುನಾವಣಾ ಆಯೋಗ ದೂರು ಕೊಡ್ತೇವೆ ನಾವು, ದೂರು ಕೊಡ್ತೇವೆ. ತಕ್ಷಣ ಇವರಿಗೆ ಅವರು ಕ್ರಮ ತಗೋಬೇಕು, ಇದ್ರ ಹಿಂದೆ ಯಾರದಾರ ಅನ್ನೋದು ತಿಳಿಸ್ಬೇಕು. ಮತ್ತು ಈ ಥರ ಮಾಡೋದು ಸರಿಯಲ್ಲ, ಈ ಥರ ಹಿಂದೆ ನಿಂತು ಮಾಡಿಸೋದು ಸರಿಯಲ್ಲ.
ಯಾರು ಅದಾರ ಇದರಿಂದ, ಯಾಕೆ ಮಾಡ್ರು, ಏನು ಅನ್ನೋದು ಸತ್ಯ ಹೊರಗೆ ಬರ್ಬೇಕಾಗೈತಿ. ಇದ್ರಾಗ ನೇರ ಐತಿ, ಹೆಸರು ಹಾಕಿದ್ದಾರೆ, ಏನು ಪ್ರಶ್ನೆ ಇಲ್ಲ. ಗೆಲ್ಲುವ ಅಭ್ಯರ್ಥಿ, ಇವ ಅಭ್ಯರ್ಥಿ. ಮತ್ತು ನೋಡ್ರಿ, ಇವ್ರಿಗೆ ಪೇಡ್ ಮೀಡಿಯಾ ಆಯ್ತಿದು. ಪೇಡ್ ಮೀಡಿಯಾ ಅಂದ್ರೆ ಸುಮ್ಮ ಸುಮ್ಮ ಯಾರು ಪೇಡ್ ಮಾಡೋಕ್ಕೆ, ಅನ್ನೋನ್ ಪರ್ಸನ್ ಯಾರು ಪೇಡ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಕಾಂಗ್ರೆಸ್ ಪಕ್ಷದವರ ಪೇಡ್ ಮೀಡಿಯಾ ತರಿಸಿದರು, ಇದನ್ನು ಅವರ ಮಾಡಿದಾರೆ ಅಂತ ನೇರ ಆರೋಪ ಮಾಡ್ತೀವಿ ನಾವು. ಅವ್ರದ್ದೇ ಇದು ಕುತಂತ್ರ ಐತಿ, ಅವರೇ ಈ ಥರ ಮಾಡಿದಾರೆ. ದುಂಡಪ್ಪ ಬೆಂಡವಾಡೆ.